ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಕೆಲವೊಮ್ಮೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಮ್ಮ ಬಿಳಿ ಕೂದಲಿಂದ ನಾವು ಪರಿಹಾರನ ಪಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಯಾಕಂದರೆ ನಾವು ಬಳಸುವಂಥ ಪ್ರತಿಯೊಂದು ವಸ್ತು ಕೆಮಿಕಲ್ ಆಗೇ ಇರುತ್ತೆ. ನಾವು ಕೆಮಿಕಲ್ನ ಡೈಯನ್ನು ಹಚ್ಕೋತೀವಿ, ಟೆಮ್ ಕೆಮಿಕಲ್ ಶಾಂಪೂಸನ್ನು ಬಳಸ್ತೀವಿ. ಇದರಿಂದ ನಮ್ಮ ಕೂದಲಿಗೆ ಡ್ಯಾಮೇಜ್ ಆಗಿ ಆಗುತ್ತೆ ಹೊರತು ಏನು ಇದರಿಂದ ಪ್ರಯೋಜನ ನಮಗೆ ಆಗೋದಿಲ್ಲ. ಇದರಿಂದ ಮತ್ತೆ ಜಾಸ್ತಿ ಪ್ರಮಾಣದಲ್ಲಿ ಏನಂತ ಬಿಳಿ ಕೂದಲು ಸಮಸ್ಯೆ ನಮ್ಮನ್ನು ಕಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಒಂದು ಕಾಲದಲ್ಲಿ ಅಂತೂ ಕೆಮಿಕಲ್ ಜಾಸ್ತಿ ಬಳಸೋದ್ರಿಂದ ಒಂದು ಕಡಿಮೆ ಏಜಿನಲ್ಲೇ ನಮಗೆ ಬಿಳಿ ಕೂದಲು ಸಮಸ್ಯೆ ಇರಲಿ, ಹೇರ್ ಫಾಲ್ ಇರಲಿ, ಇಂಥ ಪ್ರತಿ ಒಂದು ಕೂದಲಿನ ಸಮಸ್ಯೆಯಿಂದ ನಾವು ಒದ್ದಾಡ್ತಾ ಇದ್ದೀವಿ. ನಾವು ಮನೆಯಲ್ಲಿ ಯಾವ ರೀತಿಯಾಗಿ ಇದನ್ನು ಪರಿಹಾರನ ಪಡ್ಕೊಳ್ಬೋದು ಅಂತ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ಇದನ್ನು ಬಳಸಿ ನೋಡಿ, ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಒಂದು ನ್ಯಾಚುರಲ್ ಆದಂಥ ಪರಿಹಾರ ಇದೆ. ಜೊತೆಗೆ ಇದರಿಂದ ನಿಮ್ಮ ಕೂದಲು ಬೆಳವಣಿಗೆ ಕೂಡ ಆಗುತ್ತೆ ಹಾಗೂ ಸಾಫ್ಟ್ ಸಿಲ್ಕಿ ಶೈನಿ ಆದಂಥ ಕೂದಲನ್ನು ನೀವು ಪಡ್ಕೊಳ್ತೀರಾ. ತಡ ಮಾಡದೆ ಬನ್ನಿ ನೋಡೋಣ ವೀಕ್ಷಕರೇ, ಇವತ್ತಿನ ನ್ಯಾಚುರಲ್ ಆದಂಥ ರೆಮಿಡಿ ಏನಂತ. ಹಾಗೂ ಇಲ್ಲಿವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ನೈಸರ್ಗಿಕವಾದಂಥ ರೆಮಿಡಿ ಏನಂತ. ಇಲ್ಲಿ ನೋಡಿ, ಮೊಟ್ಟ ಮೊದಲು ನಾನೊಂದು ತೊಗೊಂಡಿರೋ ಅಂಥದ್ದು ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಇನ್ಸ್ಟೆಂಟ್ ಬ್ರೂ ಕಾಫಿನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಒಂದು ಇನ್ಸ್ಟೆಂಟ್ ಕಾಫಿ ಅವೈಲೇಬಲ್ ಇರುತ್ತೆ ಅದನ್ನು ನೀವಿಲ್ಲಿ ಹಾಕ್ಕೊಳ್ಬೇಕು. ಕಾಫಿ ಹಾಕೋದ್ರಿಂದ ನಮ್ಮ ಕೂದಲು ನೈಸರ್ಗಿಕವಾಗಿ ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ನಮ್ಮ ಕೂದಲು ಸಾಫ್ಟ್ ಹಾಗೂ ಸಿಲ್ಕಿ ಶೈನಿ ಇರೋದಕ್ಕೂ ಕೂಡ ಇದು ಭಾಳಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ ವೀಕ್ಷಕರೇ. ಹಾಗಾಗಿ ಇದನ್ನು ಹಾಕೋತಾ ಇದ್ದೀನಿ. ನೋಡಿ, ನಾವು ನೈಸರ್ಗಿಕವಾದಂಥ ರೆಮಿಡೀಸ್ ಟ್ರೈ ಮಾಡಿಕೊಂಡ್ರೆ ಇದು ಯಾವತ್ತಿಗೂ ನಮಗೆ ಒಳ್ಳೆ ರಿಸಲ್ಟನ್ನೇ ಕೊಡುತ್ತೆ ಹೊರತು ಇದರಿಂದ ನಮಗೆ ಯಾವ ಒಂದು ಲಾಸ್ ಆಗೋದಿಲ್ಲ. ಇಲ್ಲಿ ಇವಾಗ ನೋಡಿ, ಕಾಫಿ ಹಾಕ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಏನಪ್ಪ ಹಾಕೋತಾ ಇದ್ದೀನಿ ಅಂದರೆ, ಇಲ್ಲಿ ನೋಡಿ ನಾನು ಹಾಕೋತಾ ಇರೋವಂಥದ್ದು ನಾಗರ ಸೊಪ್ಪಿನ ಪುಡಿ, ಅಂದರೆ ಡ್ರಮ್ ಸ್ಟಿಕ್ ಪೌಡರ್ ಇರುತ್ತೆ ಅಲ್ವಾ ವೀಕ್ಷಕರೇ, ಅದನ್ನು ಬಳಸ್ತಾ ಇದ್ದೀನಿ. ಇದನ್ನು ನೀವು ಯಾವುದೇ ಒಂದು ಆಯುರ್ವೇದಿಕ್ ಶಾಪ್ನಲ್ಲಿ ಈಸಿಯಾಗಿ ಪಡ್ಕೊಳ್ಬೋದು, ಇಲ್ಲ ಅಂದರೆ ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಕೊಳ್ಬಹುದು. ನಾಗರ ಸೊಪ್ಪಿನ ಪುಡಿ ನಮ್ಮ ಕೂದಲಿಗೆ ಭಾಳಷ್ಟು ಒಂದು ಅಮೃತ ಸಮಾನ. ಇದು ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡುತ್ತೆ. ಇದರಿಂದ ಯಾವ ಒಂದು ಸೈಡ್ ಎಫೆಕ್ಟ್ ನಮಗೆ ಆಗೋದಿಲ್ಲ. ನೋಡಿ, ನಮಗೆ ಡ್ರಮ್ ಸ್ಟಿಕ್ ನಮ್ಮ ಹೆಲ್ತ್ಗೆ ಎಷ್ಟು ಬೆನಿಫಿಟ್ ಆದ ಕೊಡುತ್ತೆ ಅಲ್ವಾ. ಹೇಳ್ತಾರಲ್ವ, ಕಾಯಿ ಪಲ್ಯದಲ್ಲಿ ಎಲ್ಲಕ್ಕಿಂತ ಸ್ಟ್ರಾಂಗ್ ಇರೋ ಅಂಥ ಅದು ಏನಪ್ಪ ಅಂದರೆ ಡ್ರಮ್ ಸ್ಟಿಕ್. ಅದೇ ರೀತಿಯಾಗಿ ಇದ್ರ ಪೌಡ್ರ್ ಕೂಡ ನಮ್ಮ ಕೂದಲಿಗೆ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ನಮ್ಮನ್ನು ಹೆಲ್ಪ್ ಮಾಡಿ ಕೂದಲನ್ನ ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ತೊಗೊಂಡಿರೋ ಅಂಥದ್ದು ಆಮ್ಲ ಪೌಡರ್. ಆಮ್ಲ ಪೌಡ್ರ್ ಕೂಡ ಅಷ್ಟೇ ವೀಕ್ಷಕರೇ, ನಾನು ನನ್ನ ಸಾಕಷ್ಟು ವೀಡಿಯೋನಲ್ಲಿ ಹೇಳಿದ್ದೀನಿ. ಇದರಿಂದ ನಮ್ಮ ಕೂದಲನ್ನು ನಾವು ನ್ಯಾಚುರಲ್ ಆಗಿ ಕಪ್ಪು ಮಾಡ್ಕೊಳ್ಬಹುದು ಹಾಗೂ ಇದರಿಂದ ಕೂದಲು ಬೆಳವಣಿಗೆ ಕೂಡ ಆಗುತ್ತೆ. ಇದರಲ್ಲಿ ವೈಟಮಿನ್ ಸಿ ಇರೋದ್ರಿಂದ ನಮಗೆ ಡ್ಯಾಂಡ್ರಫ್ ಇರಲಿ, ಏನೇ ಒಂದು ಇಚಿನೆಸ್ ಇರಲಿ, ಆ ಒಂದು ಪ್ರಾಬ್ಲಮಿಂದ ಕೂಡ ನಾವು ಪರಿಹಾರವನ್ನು ಪಡ್ಕೋಬಹುದು. ಇಲ್ಲಿ ನಾನು ಒಂದು ಸ್ಪೂನಷ್ಟು ಆಮ್ಲ ಪುಡಿನ ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಇವೆಲ್ಲ ಹಾಕಿದ್ದೀನಲ್ವ, ಇವಾಗ ಎಲ್ಲ ಪುಡಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಈ ಒಂದು ನೀವು ಪ್ಯಾಕ್ನ ನೀವು ಮನೆಯಲ್ಲೇ ಟ್ರೈ ಮಾಡಿಕೊಂಡು ಹಚ್ಕೊಂಡ್ರೆ ನಿಮಗೆ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ನೀವು ಪರಿಣಾಮವನ್ನು ಪಡ್ಕೋಬಹುದು ವೀಕ್ಷಕರೇ. ನೆಕ್ಸ್ಟ್ ಇಲ್ಲಿ ನಾನಿಲ್ಲಿ ಹಾಕ್ತಾ ಇರೋದಂಥದ್ದು ಲಿಂಬೆಹಣ್ಣು. ಲಿಂಬೆಹಣ್ಣಲ್ಲಿ ಕೂಡ ಅಷ್ಟೇ ವೈಟಮಿನ್ ಸಿ ಇರೋದ್ರಿಂದ ಯಾರಿಗೆಲ್ಲ ತುಂಬ ಡ್ಯಾಂಡ್ರಫ್ ಪ್ರಾಬ್ಲಮ್ ಆಗ್ತಾಯಿದೆ, ಮತ್ತು ಕೂದಲಲ್ಲಿ ತುಂಬಾ ಡ್ರೈನೆಸ್ ಫ್ರೀಸಿ ಇದೆ, ಹಾಗೂ ಎಷ್ಟೇ ನೀವು ಪ್ರಯತ್ನ ಪಟ್ಟರು ಡ್ಯಾಂಡ್ರಫ್ ಹೋಗ್ತಾ ಇಲ್ಲ, ಹಾಗೂ ಇಚಿನೆಸ್ ಇದೆ, ತುಂಬಾ ತಲೆ ಕೆರಚುತ್ತೆ ಅನ್ನೋರು ಕೂಡ ಈ ಒಂದು ಲಿಂಬೆಹಣ್ಣನ್ನು ಹಾಕ್ಕೋಬೋದು. ಇಲ್ಲಪ್ಪ ನಿಮಗೆ ಏನಾದರೂ ಲಿಂಬೆಹಣ್ಣಿಂದ ಎಲರ್ಜಿ ಇದೆ, ಪ್ರಾಬ್ಲಮ್ ಇದೆ ಅಂದರೆ ನೀವು ಇದನ್ನು ಇಲ್ಲಿ ಸ್ಕಿಪ್ ಮಾಡ್ಕೋಬಹುದು. ನಾನು ಮುಂದೆ ಹೇಳೋ ವಸ್ತು ನೀವು ಹಾಕ್ಕೊಳ್ಬಹುದು ವೀಕ್ಷಕರೇ. ನೋಡಿ, ಇವಾಗ ಇದನ್ನು ಲಿಂಬೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ನೆಕ್ಸ್ಟ್ ಇಲ್ಲಿ ಏನು ಹಾಕಬೇಕಂದ್ರೆ, ನೀವು ಯಾವ ಒಂದು ತಲೆ ಸ್ನಾನಕ್ಕೆ ನೀವು ಶಾಂಪೂನ ಬಳಸ್ತೀರಲ್ವ ವೀಕ್ಷಕರೇ, ಆ ಒಂದು ಶಾಂಪೂನ ಇಲ್ಲಿ ಸೇರಿಸ್ಕೊಳ್ಬೇಕಾಗುತ್ತೆ. ಏನಪ್ಪ ಶಾಂಪು ಹಾಕೋದ್ರಿಂದ ನಮ್ಮ ಕೂದಲು ಬ್ಲ್ಯಾಕ್ ಆಗುತ್ತೆ ಅನ್ಕೋತಿರುವ? ಸೊ ನೋಡಿ, ನೀವು ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ನೋಡಿ ನೀವು ತಾನೇ ಆಶ್ಚರ್ಯ ಪಡ್ಕೋತೀರ. ಇವಾಗ ನೋಡಿ, ಶಾಂಪೂನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನಾನಂತೂ ಕ್ಲಿನಿಕ್ ಪ್ಲಸ್ ಶಾಂಪೂನೇ ಬಳಸ್ತೀನಿ, ಹಾಗಾಗಿ ಅದನ್ನೇ ಹಾಕೋತಾ ಇರೋದು. ನೀವು ಯಾವ ಒಂದು ಶಾಂಪೂನ ನಿಮ್ಮ ತಲೆ ಸ್ನಾನಕ್ಕೆ ಕಂಟಿನ್ಯೂಯಸ್ಲಿ ಬಳಸ್ತೀರಲ್ವ, ಆ ಒಂದು ಶಾಂಪೂನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ, ಯಾವಾಗ ಎಷ್ಟು ಚೆನ್ನಾಗಿರುವಂಥ ಪ್ಯಾಕ್ ರೆಡಿ ಆಗಿದೆ ಅಂತ. ಇದರಲ್ಲಿ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತಾಯಿದ್ದೀನಿ. ಅದು ಏನಂತಪ್ಪ ಅಂದರೆ, ನಾನು ಮೊದಲೇ ಟೀ ಪುಡಿ ಹಾಕ್ಕೊಂಡು ಡಿಕಾಷನನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದು ಬ್ಲ್ಯಾಕ್ ಯಾಕಿದೆ ಅಂದರೆ, ನಾನು ಬ್ಲ್ಯಾಕ್ ಟೀ ಪುಡಿನ ಹಾಕಿ ಈ ಒಂದು ನೀರನ್ನು ತಯಾರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬ್ಲ್ಯಾಕ್ ಇಲ್ಲ ಅಂದರೆ ನಾರ್ಮಲಾಗಿ ಯಾವ ಒಂದು ಟೀನ ನಿಮ್ಮ ಮನೆಯಲ್ಲಿ ಮಾಡ್ತಿರಲ್ವ, ಆ ಒಂದು ಟೀ ಪುಡಿನ ಹಾಕ್ಕೊಂಡು ಈ ಥರ ನೀರು ರೆಡಿ ಮಾಡ್ಕೊಂಡು ಮೊದಲೇ ಇಟ್ಕೊಳ್ಳಿ. ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ಕೂಡ ನಿಮಗೆ ತೋರಿಸ್ತೀನಿ. ಇದನ್ನು ನೀವು ಕಂಟಿನ್ಯೂಯಸ್ಲಿ ವಾರದಲ್ಲಿ ಒಂದು ನಾಲ್ಕು ಸಲ ಮಾಡ್ಕೊತಾ ಬನ್ನಿ, ನಿಮಗೆ ಎಷ್ಟು ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿರುವಂಥ ರಿಸಲ್ಟ್ನ ನೀವು ಪಡ್ಕೋತೀರ. ನಿಮ್ಮ ಕೂದಲು ಬೆಳವಣಿಗೆ ಆಗುತ್ತೆ, ಕೂದಲು ನೈಸರ್ಗಿಕವಾಗಿ ಕಪ್ಪು ಬಣ್ಣ ತಿರುಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಕೂದಲು ಬರೋದ್ರಿಂದ ಬುಡೋದಿಂದನೇ ಕ ಬಿಳಿಯಾಗಿ ಬರ್ತವೆ. ಸೊ ನಾವು ಯಾವಾಗಲೂ ಯಾವ ಒಂದು ರೆಮಿಡಿನ ಸ್ಕ್ಯಾಲ್ಪ್ ಮೇಲೆ ಚೆನ್ನಾಗಿ ಅಪ್ಲೈ ಮಾಡಿಕೊಂಡ್ರೆ ಅದು ಬಹಳಷ್ಟು ಒಳ್ಳೆಯದು. ಇವಾಗ ನೋಡಿ, ಇದಕ್ಕೆ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾಯಿದ್ದೀನಿ. ನೋಡಿ, ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಒಂದು ಪ್ಯಾಕ್ನ ಈ ಥರ ತಲೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಪಾರ್ಟ್ಸನ್ನ ಮಾಡ್ಕೊಂಡು ಕೂದಲಿಗೆ ಈ ಥರ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಒಂದು ಎರಡು ನಿಮಿಷ ಮಸಾಜ್ ಮಾಡ್ಕೋಬೇಕು. ನೀವು ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡ್ಕೋಬೋದು. ನಾನು ನಿಮಗೆ ತೋರಿಸೋ ಸಲುವಾಗಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ದೀನಿ. ಆದರೆ ನಾನು ರೆಗ್ಯುಲರ್ ಆಗಿ ಇದನ್ನು ಬಳಸ್ತಾ ಇದ್ದೀನಿ. ನೀವು ನೋಡಿ, ನಮ್ಮ ಕೂದಲು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಸಿಲ್ಕಿ ಶೈನಿ ಇದೆ ಅಂತ ನೀವು ಇಲ್ಲಿ ನೋಡ್ಕೋಬೋದು. ಇದನ್ನು ಹಚ್ಕೊಂಡು ಒಂದು ಹದಿನೈದಿಂದ ಇಪ್ಪತ್ತು ನಿಮಿಷ ಹಾಗೆ ಬಿಟ್ಬಿಡಿ. ನಂತರ ನಾರ್ಮಲ್ ವಾಟರಿಂದ ತಲೆ ಸ್ನಾನ ಮಾಡ್ಕೊಳ್ಳಿ. ಭಾಳಷ್ಟು ಒಳ್ಳೆಯಾದಂಥ ರಿಸಲ್ಟನ್ನು ನೀವು ನೋಡ್ತೀರಾ ವೀಕ್ಷಕರೇ. ಖಂಡಿತ ಈ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ. ವಾರದಲ್ಲಿ ಕಂಟಿನ್ಯೂ ಮೂ ಅಟ್ಲೀಸ್ಟ್ ಮೂರು ಸಲ ಆದರೂ ಮಾಡಿ. ಯಾವಾಗ ನೀವು ತಲೆ ಸ್ನಾನನ ಮಾಡ್ಕೊಳ್ಬೇಕಂತೀರಲ್ವ, ಆವಾಗ ಇದನ್ನು ಅಪ್ಲೈ ಮಾಡ್ಕೊಂಡು ನೋಡಿ. ಹತ್ತೈದು ನಿಮಿಷ ಬಿಟ್ಟು ಮತ್ತೆ ತಲೆ ಸ್ನಾನ ನಾರ್ಮಲ್ ವಾಟರಿಂದ ಮಾಡಿ ಭಾಳಷ್ಟು ಒಳ್ಳೆಯಾದಂಥ ರಿಸಲ್ಟ್ನ ನೀವು ಪಡ್ಕೋತೀರಾ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye friends. Like ಮಾಡಿ, ಶೇರ್ ಮಾಡಿ.